ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ ಭಾವನಾತ್ಮಕ ಕಥೆ ಭಾಗ ಹದಿನೆಂಟು. ಆಂಟಿ, ನಾನು ನಿಮ್ಮತ್ರ ಹೇಳುವಷ್ಟು ದೊಡ್ಡವನಲ್ಲ. ಆದರೂ ಒಂದು ಮಾತು ಅವಳನ್ನ ಕೇಳಬೇಕಾಗಿತ್ತು ಅನ್ಸುತ್ತೆ. ಇಡೀ ಜೀವಮಾನ ಪ್ರಶ್ನೆ ಅಲ್ವಾ? ಮತ್ತೆ ನೀವು ಹುಡುಗನ ಮನೆಗೆ ಹೋಗಿ ನೋಡ್ಕೊಂಡು ಬಂದ್ರಾ? I am always with you. ನಾನ್ಯಾವಾಗ್ಲೂ ನಿನ್ ಜೊತೆನೇ ಇರ್ತೇನೆ ಎಂದು ಸಮರ್ಥ್ ಸಮನ್ವಿಯನ್ನು ಸಮಾಧಾನಪಡಿಸುತ್ತಾನೆ. ಹುಡುಗನ ಮನೆಗೆ ಹೋಗಿ ನೋಡ್ಕೊಂಡು ಬಂದ್ರಾ ಆಂಟಿ ಎಂದು ಕೇಳ್ತಾನೆ. ಇಲ್ಲ, ನಾವು ಹುಡುಗನ ಮನೆಗೆ ಹೋಗೇ ಇಲ್ಲ. ಆವಾಗಿಂದ ಅಳ್ತಾ ಕೂತಿದ್ದಾಳೆ. ನಾನು ಕರೆದ್ರೆ ಬಾಗಿಲು ತೆಗೀತಾ ಇಲ್ಲ. ನೀನು ಕರ್ದು ನೋಡು. ಅವಳನ್ನು ಚೆನ್ನಾಗಿ ಬೈಯಬೇಕೆಂದುಕೊಂಡು ಬಂದಿದ್ದ ಸಮರ್ಥ್. ಬಾಗಿಲ ಬಳಿ ನಿಂತು ಸಮನ್ವಿಯನ್ನು ಕರೆದ. ಒಳಗಿನಿಂದ ಏನೂ ಶಬ್ದ ಕೇಳಲಿಲ್ಲ. ಸಮನ್ವಿ, ಬಾಗಿಲು ತೆಗಿ, ಇಲ್ಲ ಅಂದ್ರೆ ಬಾಗಿಲು ಮುರ್ದು ಒಳಗೆ ಬರ್ಬೇಕಾಗುತ್ತೆ ಎಂದು ಹೇಳಿದ. ಅತ್ತು ಅತ್ತು ಕೆಂಪಾದ ಕಣ್ಣುಗಳು, ಬಾಡಿದ ಮುಖ, ಕಣ್ಣಂಚಿನಲ್ಲಿ ಕಂಬನಿ ಇನ್ನೂ ಹಾಗೇ ಇತ್ತು. ಈಗ ಹೇಳು ನಿನ್ನ ಸಮಸ್ಯೆ ಏನು ಅಂತ. ನಾನು ನಿನ್ನ ಪರ್ಸನಲ್ ಲೈಫಲ್ಲಿ ಇಂಟರ್ಫಿಯರ್ ಆಗ್ತೀನಿ ಅಂದ್ಕೋಬೇಡ. ನಿಂಗೆ ಈ ಮದುವೆ ಇಷ್ಟ ಇಲ್ವಾ? ಅಷ್ಟು ಸಾಕಾಗಿತ್ತು ಸಮನ್ವಿಗೆ. ಅವಳೀಗ ಅವನೆದೆಗೊರಗಿ ಬಿಕ್ಕತೊಡಗಿದಳು. ಅವನ ಕೈಗಳು ಅವಳ ಬೆನ್ನನ್ನು ನೇವರಿಸುತ್ತಿತ್ತು. ಆಂಟಿ ಯಾಕೆ ನಿನ್ನ ಬಲವಂತ ಮಾಡ್ತಿದ್ದಾರೆ ಈ ವಿಷಯದಲ್ಲಿ ಅಂತ ನಂಗೆ ಅರ್ಥನೇ ಆಗ್ತಾ ಇಲ್ಲ. ಬಾಯಿ ಮಾತಲ್ಲಿ ಒಪ್ಪಿಗೆ ಕೊಟ್ಟಿರೋದು ಅಷ್ಟೇ ಅಲ್ವಾ, ನಿಶ್ಚಿತಾರ್ಥ ಆಗಿಲ್ವಲ್ಲ ಎಂದು ಹೇಳುತ್ತಾನೆ.